ನಾನು ಮೊದಲು 7 ವರ್ಷದಲ್ಲೇ ಬಣ್ಣ ಹಚ್ಚಿದ್ದೀನಿ. ನಾನು ಕನ್ನಡ 3ನೇ ಕ್ಲಾಸ್ ಪಾಸ್ ಆಗಿದ್ದೀನಿ, 4ನೇ ಕ್ಲಾಸ್ ಸ್ಕೂಲ್ ಹೋಗಿಲ್ಲ.
ಧಾರವಾಡ ರಂಗಾಯಣದ ನಿರ್ದೇಶಕರಾಗಿದ್ದಂತಹ ನಮ್ಮ ರಾಜು ತಾಳಿಕೋಟೆಯವರು ಕಲಿಯುಗ ಕುಡುಕ, ಕುಡುಕನ ಸಾಮ್ರಾಜ್ಯ ಕ್ಯಾಸೆಟ್ಗಳ ಮೂಲಕ ಒಂದು ಕಾಲದಲ್ಲಿ ಒಂದು ದಶಕ ಪೂರ್ತಿ ಕನ್ನಡಿಗರನ್ನು ಕ್ಯಾಸೆಟ್ಗಳಲ್ಲಿ ಆಳಿದಂತಹ, ರಂಜಿಸಿದಂತಹ ಕಲಾವಿದ ರಾಜು ತಾಳಿಕೋಟೆಯವರು ಕನ್ನಡ ಸಿನಿಮಾಗಳಲ್ಲಿ ಪಂಚರಂಗಿ, ಮನಸಾರೆ ಸಿನಿಮಾಗಳ ಮೂಲಕ ಕನ್ನಡ ಸಿನಿಮಾ ರಸಿಕರನ್ನು ರಂಜಿಸಿದಂತಹ ಕಲಾವಿದ ರಾಜು ತಾಳಿಕೋಟೆಯವರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಈ ವೃತ್ತಿ ನಾಟಕ ಕಂಪ್ನಿಯ ಮಾಲೀಕರಾಗಿದ್ದಂತಹ ರಾಜು ತಾಳಿಕೋಟೆಯವರು ಕೇವಲ ಹೋಗಿದ್ದಾರೆ ಸ್ನೇಹಿತರೆ. ನಿಜ, ನೀವು ಕೇಳಿದ ಮಾತು ಅಕ್ಷರಶಃ ನಿಜ. ಯಾಕೆ ಅಂತಂದರೆ ರಾಜು ತಾಳಿಕೋಟೆಯವರು ತೀರಿಕೊಂಡ ಸುದ್ದಿ, ನಮ್ಮನ್ನೆಲ್ಲ ಅಗಲಿದ ಸುದ್ದಿ ನನಗೆ ಈಗಷ್ಟೇ ನನ್ನ ವೃತ್ತಿ ರಂಗಭೂಮಿಯ ಗೆಳೆಯರೊಬ್ಬರು ಕಳಿಸ್ಕೊಟ್ರು. ನಂಗೆ ನಂಬೋಕ್ಕಾಗಲಿಲ್ಲ. ಅನೇಕ ಮೂಲಗಳನ್ನು ಎಡತಾಕಿ ನಾನು ಸಿನಿಮಾದ ಚಿತ್ರೀಕರಣಕ್ಕೆ ಅಂತ ಹೋಗಿದ್ರಂತೆ, ಅಲ್ಲಿ ಭಾಗವಹಿಸ್ತಿದ್ರು ಅವರು. ಶೈನ್ ಶೆಟ್ಟಿಯವರ ಒಂದು ಸಿನಿಮಾದಲ್ಲಿ ಅವರು ಭಾಗವಹಿಸ್ತಿದ್ರು ಅಂತ ಕೇಳ್ಪಟ್ಟಿದ್ದೀನಿ ನಾನು, ನನ್ನ ಮಾಹಿತಿದಾರರು ಹೇಳಿದ್ದದು. ಅವರು ಭಾಗವಹಿಸ್ತಿದ್ರಂತೆ. ಅವ್ರಿಗೆ ಹೃದಯದ ಸಮಸ್ಯೆಯಾಗಿ ಅವರನ್ನು ಉಡುಪಿಯಲ್ಲಿ ತೋರಿಸಿದಾಗ ಆಗೋದಿಲ್ಲ, ಇವರು ಮಣಿಪಾಲಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿ ಮಣಿಪಾಲಕ್ಕೆ ಹೋದಾಗಲೂ ಈ ಅಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಈಗ ಸಂಜೆ 4-5 ಗಂಟೆಯಲ್ಲಿ ಅವರು ತೀರ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ಇವತ್ತು ಭಾಳ ನೋವಿನ ದುಃಖದ ವಿಚಾರ ಇದು. ಯಾಕಂದರೆ ರಾಜು ತಾಳಿಕೋಟೆ ಅವ್ರನ್ನ ನೀವು ಸಿನಿಮಾಗಳಲ್ಲೋ ನಾಟಕಗಳಲ್ಲೋ ಅಥವಾ ಕ್ಯಾಸೆಟ್ಗಳಲ್ಲೋ ಕೇಳಿರ್ತೀರಿ, ರಿಯಾಲಿಟಿ ಶೋಗಳಲ್ಲಿ ನೋಡಿರ್ತೀರಿ ಅವ್ರನ್ನ. ಆದರೆ ನಾನು ಅವ್ರನ್ನ ವೈಯಕ್ತಿಕವಾಗಿ ಖುದ್ದಾಗಿ ನೇರ ನೇರ ಮಾತಾಡಿಸಿದಂಥವ್ರು. ಅವ್ರ ಮನೇಲಿ ಕೂತು ಚಾ ಕುಡಿದು ಚೂಡ ತಿಂದು ಬಂದಂತಹ ಹುಡುಗ ನಾನು. ಸಿಂದಗಿ, ನಮ್ಮ ವಿಜಯಪುರ ಜಿಲ್ಲೆ ಸಿಂದಗಿ ಹತ್ರ ಚಿಕ್ಕ ಸಿಂದಗಿ ಅಂತ ಒಂದು ಗ್ರಾಮ ಬರುತ್ತೆ. ಸಿಂದಗಿನ ಸ್ವಲ್ಪನೇ ಒಂದು 2-3 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲಿ ಅವ್ರ ತೋಟ ಇತ್ತು. ತುಂಬ ಸುಂದರವಾದ ತೋಟ ಮಾಡ್ಕೊಂಡಿದ್ರು. ಅಲ್ಲಿ ಅವ್ರನ್ನ ನಾನು ಈಗ 5 ವರ್ಷದಿಂದ ಹೋಗಿ ಭೇಟಿ ಮಾಡಿದ್ದೆ. ಭೇಟಿ ಮಾಡಿ ಅವ್ರ ಜೊತೆ ಮಾತನಾಡಿದ್ದೆ, ಸಂದರ್ಶನ ತೊಗೊಂಡಿದ್ವಿ. Kalamadhyama ದಲ್ಲಿ ಅದು ಪ್ರಸಾರ ಕೂಡ ನಾವು ಮಾಡಿದ್ವಿ. ತುಂಬ ಮುಕ್ತವಾಗಿ ತಾವು ಹೇಗೆ ಕಡು ಬಡತನದಿಂದ ಬಂದಂತಹ ಪ್ರತಿಭೆ ಬರೀ 3ನೇ ಕ್ಲಾಸಿಗೆ ತನ್ನ ಶಿಕ್ಷಣವನ್ನು ಮುಂದುವರಿಸಿ ಖಾಸ್ಗತೇಶ್ವರ ಆ ಮಠದಲ್ಲಿ ಓದ್ತಿರ್ತಾರೆ ಅವರು. ತಾಳಿಕೋಟೆಯಲ್ಲಿ ತುಂಬ ಫೇಮಸ್ ಖಾಸ್ಗತೇಶ್ವರ ಮಠ. ಆ ಸ್ವಾಮಿಗಳು ಮಾಡಿರೋ ಕೆಲಸ ಭಾಳ ದೊಡ್ಡದು. ಅಲ್ಲಿ ಓದ್ತಿರ್ತಾರೆ ಆ ಮಠದಲ್ಲಿ. ಅದಾದ ನಂತರ ಅವರು ಅನೇಕ ಕೆಲಸ, ಅಂದರೆ ಆ ಜೀವನಕ್ಕೋಸ್ಕರ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡ್ತಾರೆ, ಬಸ್ಗಳಲ್ಲಿ ಕೆಲಸ ಮಾಡ್ತಾರೆ. ಆದರೆ ಅವ್ರ ಕುಟುಂಬದ್ದು ಒಂದು ನಾಟಕದ ಕಂಪ್ನಿ ನಿಂತೋಗಿದ್ರೆ ನಡೆಸಬೇಕು ಅಂತ ಬರ್ತಾರೆ, ನಷ್ಟ ಆಗುತ್ತೆ, ಮತ್ತೆ ಬೇರೆ ಕಂಪ್ನಿಗಳಿಗೆ ನಟ ಆಗಿ ಹೋಗ್ತಾರೆ. ಹಾಗೆ ಅವರು ನಟನೆಯ ಒಂದು ಬದುಕನ್ನು ಅನೇಕ ನೋವುಗಳ ಮಧ್ಯೆ ಕಟ್ಕೊಂಡಂಥವ್ರು ರಾಜು ತಾಳಿಕೋಟೆಯವರು. ರಾಜಾ ಸಾಬ್ ಅಂತ ಅವ್ರ ಹೆಸರು ಅವರು. ಅಂದರೆ ಜಾತಿ ಧರ್ಮ ಅಂತಲ್ಲ, ಆದರೆ ಅವರು ಹುಟ್ಟಿನಿಂದ ಮುಸಲ್ಮಾನರು, ಆದರೆ ಅಪ್ಪಟ ಕನ್ನಡಿಗನಾಗಿ ಕನ್ನಡಿಗರನ್ನು ರಂಜಿಸಿದಂತಹ ಕಲಾವಿದ ನಮ್ಮ ರಾಜು ತಾಳಿಕೋಟೆಯವರು. ಸ್ನೇಹಿತರೆ, ನೀವೆಲ್ಲರೂ ನೋಡಿರ್ತೀರಿ, ಕೇಳಿರ್ತೀರಿ ಅವರ ಕ್ಯಾಸೆಟ್ಟು ಕಲಿಯುಗ ಕುಡುಕ ಕೇಳದೇ ಇದ್ದವರು ಬಹುತೇಕ ಕನ್ನಡದಲ್ಲಿ ಇಲ್ಲ ಅಂತ ಅನ್ನೋದು ನನ್ನ ಅನಿಸಿಕೆ. ನಾನಂತೂ ಅನೇಕ ಬಾರಿ ಅದನ್ನು ಕೇಳಿದ್ದೇನೆ ಸ್ನೇಹಿತರೆ.
ಅಂಥವರು ಇವತ್ತು ತೀರ್ಕೊಂಡಿದ್ದಾರೆ ಸ್ನೇಹಿತರೆ. ನನಗೆ ಬಂದ ಮಾಹಿತಿ ಮೂಲಗಳ ಪ್ರಕಾರ ಹೃದಯಾಘಾತ ಆಗಿದೆ ಅವರಿಗೆ. ನಮ್ಮ ಮಾಹಿತಿದಾರರು ಹೇಳಿದ ರೀತಿ ನೋಡಿದ್ರೆ ಅವರು ಕುಡಿತ ಮತ್ತು ಸಿಗರೇಟಿನ ಸೇವನೆ ಬಹಳ ಇತ್ತು ಅವ್ರಿಗೆ. ಹಾಗಾಗಿ ಅದನ್ನು ನನಗೇನಾಗ್ತದೆ ಬಿಡು, ನಾನು ನೋಡ್ಕೋತೀನಿ ಅಂತ ಹೇಳ್ತಿದ್ದವರು ತೀರ್ಕೊಂಡಿದ್ದಾರೆ. ಭಾಳ ನೋವಿನ ಸಂಗತಿ. ಇತ್ತೀಚೆಗೆ ಅವರ ಅನೇಕ ಕಾಂಟ್ರವರ್ಸಿಗಳನ್ನು ನೀವು ಗಮನಿಸಿದ್ರಿ. ತಂದೆ ಮಗನ ನಡುವೆ ಏನೋ ವೈಮನಸ್ಸಿತ್ತು, ರಿಯಾಲಿಟಿ ಶೋಗಳಿಗೆ ಬಂದಿದ್ದರು, ಅವರಿಬ್ಬರು ಪತ್ನಿಯರಿದ್ದರು, ಅವ್ರಿಗೆ ಒಂದು ಬಾಲ್ಯ ವಿವಾಹ ಆಗಿತ್ತು ಮೊದಲನೇ ಪತ್ನಿ ಜೊತೆಗೆ, ಆಮೇಲೆ ಒಂದು ಪ್ರೇಮ ವಿವಾಹ ಆದರು, ಇಬ್ಬರು ಪತ್ನಿಯರ ಜೊತೆಗೂ ಇದ್ದರು ಅವರು. ಅವ್ರ ಮಗನ ಜೊತೆಗೆ ಏನೋ ಮನಸ್ತಾಪ, ಈ ಥರದ್ದು ಏನೇನೋ ಸುದ್ದಿ ಕೇಳಿರ್ತೀರಿ. ಆನಂತರ ಮತ್ತೆ ತಣ್ಣಗೂ ಆಗಿತ್ತು. ಇಷ್ಟೆಲ್ಲ ಕೌಟುಂಬಿಕ ಒದ್ದಾಟಗಳು ಜೊತೆಗೆ ವೃತ್ತಿಯ ಒದ್ದಾಟಗಳ ಮಧ್ಯೆ ಬದುಕು ಸಾಗಿಸ್ತಿದ್ದವರು ನಮ್ಮ ರಾಜು ತಾಳಿಕೋಟೆಯವರು. ನನಗನ್ಸುತ್ತೆ ಈ ವೃತ್ತಿ ರಂಗಭೂಮಿಯ ಕಲಾವಿದರುಗಳಿಗೆ ನೆಮ್ಮದಿ ಅಂತ ಅನ್ನೋದು ಬಹಳ ಕಷ್ಟನ ಅಂತ, ಅಥವಾ ಕಲಾವಿದರುಗಳಿಗೆ ಇರಬೇಕು. ಸಿನಿಮಾದಲ್ಲೂ ಅನೇಕ ಕಲಾವಿದರ ಸಮಸ್ಯೆ ನೋವುಗಳನ್ನು ನಾವು ಗಮನಿಸ್ತಿರ್ತೀವಿ. ಯಾಕೆ ಹೀಗಾಗತ್ತೆ, ಏನಿದು ಅಂತ ನಾವು ನಿಜಕ್ಕೂ ನೋಡ್ಕೋಬೇಕಾದಂತಹ ಪರಿಸ್ಥಿತಿ, ಕಾಲಘಟ್ಟ. ಇತ್ತೀಚೆಗೆ ನಾವು ನಮ್ಮ ಯಶವಂತ್ ಸರ್ದೇಶ್ ಪಾಂಡೆ ಅವ್ರನ್ನ ಕಳ್ಕೊಂಡ್ವಿ. ಈ ಬರೀ ಒಂದು 7-8 ಒಂದು 10 ದಿವಸದೊಳಗಡೆ ಈಗ ಇನ್ನೊಂದು ಆಘಾತ ನಮಗೆ ಕನ್ನಡರ ಕಲಾಲೋಕಕ್ಕೆ. ಭಾಳ ಒಳ್ಳೆ ಕಲಾವಿದರು ಅವರು, ಯಾಕಂದರೆ ಶುದ್ಧ ಕಲಾವಿದರು ಅವರು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ರಂಜಿಸ್ತಿದ್ರು. ಸಿನಿಮಾಗಳಿಗೆ ಬಂದರೂ ಕೂಡ ಅವ್ರು ನಮ್ಮ ಇಂಟರ್ವ್ಯೂನಲ್ಲೇ ಹೇಳಿದ್ದಾರೆ, ನಾನು ಸಮಸ್ಯೆ ಏನು ಅಂತಂದರೆ ನನ್ನ ಸಿನಿಮಾಗಳು ಪಂಚರಂಗಿ ಮನಸಾರೆ ಯಶಸ್ಸಾದರೂ ಕೂಡ ಬೇರೆಯವ್ರು ನನ್ನನ್ನು ಸಿನಿಮಾದವ್ರು ಕರೀದಿರೋ ಕಾರಣ ಏನು ಅಂತಂದರೆ, ನಾನು ನನ್ನ ಉತ್ತರ ಕರ್ನಾಟಕದ ಭಾಷೆಯನ್ನು ಬಿಟ್ಟು ನಾನು ಬೇರೆ ಮಾತಾಡೋದಿಲ್ಲ. ಅವ್ರು ಮೈಸೂರ್ದು, ಬೆಂಗಳೂರ್ದು, ತುಮಕೂರ್ದು ಮಾತಾಡಿ ಅಂತಾರೆ, ನನಗೆ ಅದು ಬರೋದಿಲ್ಲ, ಹಾಗಾಗಿ ನನಗೆ ಅವಕಾಶಗಳು ಕಡಿಮೆ ಅಂತ ಎಲ್ಲ ಅವ್ರು ನನ್ನ ಜೊತೆ ಮಾತನಾಡಿದ್ರು. ಅವರು ಹೇಗೆ ತಾನು ಬೆಳೆದು ಬಂದೆ, ನೋವು ಇದನ್ನೆಲ್ಲ ಹಂಚ್ಕೊಂಡಿದ್ರು. Kalamadhyamದಲ್ಲಿ ಸಂದರ್ಶನ ಇದೆ, ತಾವು ನೋಡ್ಬೋದು. ಇಂಥ ನಮ್ಮ ರಾಜು ತಾಳಿಕೋಟೆಯವರು, ಅವ್ರು ನನಗೆ ನೇರ ನೇರ ನೋಡಿ ನನಗೆ ಗೊತ್ತಿದೆ. ಭಾಳ ಚಿಕ್ಕ ವಯಸ್ಸಿಗೆ ತೀರ್ಕೊಂಡಿದ್ದ ಆಘಾತಕಾರಿ. ಅಂದರೆ ಕೆಲವರು ಹೇಳ್ಬೋದು, ಕಮೆಂಟ್ ಹಾಕ್ಬೋದು, ಓ ಅವ್ರಿಗೆ ಶಿಸ್ತು ಅದಕ್ಕೋಸ್ಕರ ತೀರ್ಕೊಂಡ್ರು ಅಂತ. ಹಾಗಾದರೆ ಶಿಸ್ತಾಗಿ ಇದ್ದವ್ರು ತೀರ್ಕೊಂಡಿಲ್ವಾ? ತುಂಬ ವ್ಯಾಯಾಮ ಮಾಡ್ತಾ ತುಂಬ ಆರೋಗ್ಯವನ್ನು ಕಟ್ಟುಮಸ್ತಾಗಿ ಇಟ್ಕೊಂಡಿದ್ದವರು ಅಕಾಲಿಕ ಮೃತ್ಯುಗೆ ಒಳಗಾಗಿಲ್ವಾ? ಹಾಗಾದರೆ ಆರೋಗ್ಯದ ಸೀಕ್ರೆಟ್ ಏನು, ಇದಮಿತ್ತಮ್ ಅಂತ ಏನಾದ್ರು ಇದೆಯಾ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ನನಗಂತೂ ಗೊತ್ತಿಲ್ಲ, ಯಾರಾದರೂ ಬಲ್ಲವರು ಹೇಳಬೇಕು. ಆದರೆ ಒಟ್ಟಾರೆ ರಾಜು ತಾಳಿಕೋಟೆಯಂತಹ ಒಬ್ಬ ಅಪ್ರತಿಮ ಕಲಾವಿದ ಈ ನಾಡಿಗೆ ನಾವು ಕಳ್ಕೊಂಡಿದ್ದಂಥ ತುಂಬ ದುರಂತ ಸರಿ. ಇತ್ತೀಚೆಗೆ ರಂಗಾಯಣ ಮೈಸೂರು, ನಮ್ಮ ಧಾರವಾಡದಲ್ಲಿ ರಂಗಾಯಣ ಇದೆ, ಮೈಸೂರಲ್ಲೂ ಇದೆ, ಅನೇಕ ಶಿವಮೊಗ್ಗ ರಂಗಾಯಣ, ಗುಲ್ಬರ್ಗ ರಂಗಾಯಣ ಎಲ್ಲ ಇದ್ದಾವೆ. ಧಾರವಾಡದ ರಂಗಾಯಣಕ್ಕೆ ಅದು ಸರ್ಕಾರಿ ಸಂಸ್ಥೆ, ಅದು ನಾಟಕಕ್ಕೋಸ್ಕರ ಇರುವಂಥ ಸರ್ಕಾರಿ ಸಂಸ್ಥೆ, ಅದರ ಮುಖ್ಯಸ್ಥರಾಗಿದ್ದರು ಅವರು, ನಿರ್ದೇಶಕರಾಗಿದ್ದರು, ಹೊಸ ಹೊಸ ಯೋಜನೆಗಳನ್ನು ಮಾಡ್ತಿದ್ದರು. ತೀರ್ಕೊಂಡಿರೋದು ಆ ರಂಗಾಯಣಕ್ಕೆ ಕೂಡ ನಷ್ಟನೇ ಅಂತ ಹೇಳ್ತೀನಿ. ರಾಜು ಸರ್, ನಿಮ್ಮ ಜೊತೆ ಕಳೆದ ಕೆಲವೇ ಕ್ಷಣಗಳಾದರೂ ಅದು ಮರೆಯಲಾರದ ಕ್ಷಣಗಳು. ಹೋಗಿ ಬನ್ನಿ. ಕಲಾವಿದರು ಭೌತಿಕವಾಗಿ ತೀರ್ಕೊಂಡ್ರೂ ಕೂಡ ಅವರು ಕಲೆಯ ಮೂಲಕ, ಅವರು ರಂಜಿಸಿದ ನೆನಪುಗಳ ಮೂಲಕ ಉಳಿದಿರ್ತೀರಿ. ಹಾಗಾಗಿ ಭೌತಿಕವಾಗಿ ಎಷ್ಟೋ ಜನ ಬದುಕಿದ್ದು ಸತ್ತಂತಿರ್ತಾರೆ, ಆದರೆ ತೀರ್ಕೊಂಡ ನಂತರವೂ ಬದುಕಿರೋದಿದೆಯಲ್ಲ, ಅದು ಈ ಥರ ಕಲಾವಿದರು, ಸಾಹಿತಿಗಳು ಅಥವಾ ಒಳ್ಳೆ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿ ಸಮಾಜ ನೆನಪಿಟ್ಕೊಳ್ಳುವಂಥ ಕೆಲಸ ಮಾಡೋರು ಎಲ್ಲರೂ ಬದುಕಿರ್ತಾರೆ ಅಂತ ಹೇಳ್ತಾ ರಾಜು ಸರ್ಗೆ Kalamadhyamada ಪರವಾಗಿ ಗೌರವ ಸಲ್ಲಿಕೆ. ನಮಸ್ಕಾರ ಸರ್. ನಮಸ್ಕಾರ.